ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ದೋಸೆ ಹಿಟ್ಟು, ಅಂದರೆ ಸೋಮವಾರ ದೋಸೆ ಮಾಡಿದ್ನಲ್ಲ, ಅದ್ರ ಹಿಟ್ಟು ಉಳ್ಕೊಂಡಿತ್ತು. ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ಎಲ್ಲ ಕಟ್ ಮಾಡಾಕಿ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ. ಈರುಳ್ಳಿ ದೋಸೆ ಜೊತೆಗೆ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಚಟ್ನಿ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ, ನನ್ನ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದರ ಜೊತೆಗೆ ಹಸಿ ಅವರೆಕಾಳು ಚಿಕನ್ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಆ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ 1.5-2 ತಿಂಗಳಾಗಿತ್ತಪ್ಪ ಚಿಕನ್ ನಾನ್ ವೆಜ್ ತಿಂದು, ಇವತ್ತು ತಿಂದ್ಬಿಡೋಣ ಅಂತ ತರಿಸಿ ಮಾಡ್ತಾಯಿದ್ದೀನಿ. ತುಂಬ ತುಂಬ ಟೇಸ್ಟಿಯಾಗಿತ್ತು. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ದಿನದಲ್ಲಿ ಸ್ನೇಹಿತರೆ, ಎಷ್ಟೋ ಜನ ಹೆಣ್ಮಕ್ಳು ಮನೇಲಿ ಕೂತ್ಕೊಂಡು ನನ್ನ ಗಂಡಂಗೆ ಸಹಾಯ ಮಾಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಆಸೆ ಆಕಾಂಕ್ಷೆಗಳು ಸಣ್ಣ ಪುಟ್ಟ ಒಂದು ಜೊತೆ ಬಟ್ಟೆ ತೊಗೋಬೇಕು, ಒಂದು ಸಣ್ಣದಾಗಿ ಒಂದು ಚಿನ್ನ ಮಾಡಿಸ್ಕೋಬೇಕು, ಸಣ್ಣದಾಗಿ ನನ್ನ ಗಂಡ ಕಷ್ಟದಲ್ಲಿದ್ದಾನೆ, 1 ರೂಪಾಯಿ ದುಡ್ಡಿಲ್ಲ, ನನಗೆ ದುಡ್ಡು ಕೊಡೆ ಅಂತ ಕೇಳಿದಾಗ ಸಣ್ಣದಾಗಿ ಒಂದು ಸಹಾಯ ಮಾಡಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಹೆಣ್ಮಕ್ಳಲ್ಲೂ ಇರುತ್ತೆ. ನಾನು ಓದಿಲ್ಲ, ನನ್ನ ಕೆಲಸ ಸಿಕ್ಕಲಿಲ್ಲ, ನಾನು ಓದಿಲ್ಲ ಅದಕ್ಕೆ ನಾನು ಮನೇಲಿದ್ದೀನಿ, ನಾನು ಓದಿಲ್ಲ ಅದಕ್ಕೆ ದುಡಿಮೆ ಮಾಡ್ತಾಯಿಲ್ಲ ಅಂತ ಆಲೋಚನೆಯೇ ಬೇಡ. ಖಂಡಿತವಾಗ್ಲೂ ಓದಿರೋರಿಗೆ IT BT government ಕೆಲಸ ಆದರೆ, ಓದಿದವ್ರಿಗೆ ಬಿಸ್ನೆಸ್ಸೇ ದೊಡ್ಡದು. ಬಿಸ್ನೆಸ್ಸಲ್ಲಿ ನಾನು ಹಾಳಾಗಿ ದುಡಿತೀನಿ ಅಂತಂದರೆ ಮಾತ್ರ ಬಿಸ್ನೆಸ್ಸು. ಇಂಟ್ರೆಸ್ಟ್ ಇರಬೇಕು, ಜೊತೆಗೆ ತಾಳ್ಮೆ ಇರಬೇಕು, ಜೊತೆಗೆ ಸಹನೆ ಇರಬೇಕು. ಅದರ ಜೊತೆಗೆ ನನ್ನ ಅರಸ ಅಲ್ಲ ನಾನು, ಇದರಲ್ಲಿ ನಾನು ಹಾಳಾಗಿ ದುಡಿದು ಅರಸನಾಗಿ ಮೆರಿತೀನಿ ಅಂದರೆ ಮಾತ್ರ ಬಿಸ್ನೆಸ್ ಕೈ ಹಿಡಿಯುತ್ತೆ, ಇಲ್ಲಾಂದರೆ ಖಂಡಿತ ಹಿಡಿಯೋದಿಲ್ಲ. ಬಿಸ್ನೆಸ್ ಅನ್ನೋದಕ್ಕೆ ಓದು ಬರಹ ಬೇಡ ಸ್ನೇಹಿತರೆ, ತಲೆಯಲ್ಲಿ ಬುದ್ಧಿ ಇದ್ದರೆ ಸಾಕು, ಸ್ವಲ್ಪ ಚಾಕಚಿಕ್ಯತೆ ಅಷ್ಟೇ, ಇನ್ನೇನು ಇಲ್ಲ. ಕೈಯಲ್ಲೊಂದು ಮೊಬೈಲ್ ಇತ್ತು ಅಂದರೆ ನಮ್ಮದೇ ಆದ ಆ್ಯಪನ್ನು ಓಪನ್ ಮಾಡಿಕೊಂಡು, ನಮ್ಮದೇ ಆದ ಹೆಸರು, ನಮ್ಮದೇ ಆದ ಬ್ರ್ಯಾಂಡನ್ನು ಓಪನ್ ಮಾಡಿಕೊಂಡು ಒಂದು 6 ತಿಂಗಳು ಕಷ್ಟಪಟ್ಟು ಆಮೇಲೆ 3 ವರ್ಷ ಕಣ್ಣು ಮುಚ್ಕೊಂಡು ಹಗಲು ರಾತ್ರಿ ದುಡಿಮೆ ಮಾಡ್ತು ಅನ್ನೋದಾದರೆ ಇನ್ನು 30 ವರ್ಷ ಕೂತ್ಕೊಂಡು ಊಟ ಮಾಡೋ ಅಂತಹ ಕೆಪಾಸಿಟಿ ನಮಗೆ ಬರುತ್ತೆ. ಆ ಬಿಸ್ನೆಸ್ ನಮ್ಮನ್ನು ಆ ರೀತಿ ಬೆಳೆಸ್ಕೊಂಡು ಹೋಗುತ್ತೆ. ಆದರೆ ಪ್ರತಿಯೊಂದಕ್ಕೂ ತಾಳ್ಮೆ ಇರಬೇಕು, ಪ್ರತಿಯೊಂದಕ್ಕೂ ತಿಳ್ಕೊಬೇಕು. ಒಂದು ಕೆಲಸ ಮಾಡ್ತೀನಿ ಅಂತಂದರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು. ಗೌರ್ನಮೆಂಟ್ ಒಬ್ಬರ ಕೈ ಕೆಳಗೆ ದುಡಿಮೆ ಮಾಡ್ತೀನಿ ಅಂದರೆ 1ಕ್ಕೆ 4ರಷ್ಟು ದುಡಿಸ್ತಾರೆ. ಇಲ್ಲಿ ನಾನೇ ಅರಸ, ನಾನೇ ಆಳು, ನಾನೇ ಮಂತ್ರಿ, ಆದಾಯ ಆದರೂ ನಂದೇ, ಲಾಭ ಆದರೂ ಅಂದರೆ ಮಾತ್ರ ನಾವು ಬದುಕೋಕ್ಕಾಗೋದು. ಬನ್ನಿ ಸ್ನೇಹಿತರೆ, ಕೇವಲ ಕೈಯಲ್ಲಿ 1 ರೂಪಾಯಿ ಬಂಡವಾಳ ಇಲ್ಲದೇನೂ ಸಹ ಬಿಸ್ನೆಸ್ನ ಶುರು ಮಾಡ್ಬೋದು. 500 ರೂಪಾಯಿ ಬಂಡವಾಳ ಇಟ್ಕೊಂಡು ಸಹ ಬಿಸ್ನೆಸ್ನ ಶುರು ಮಾಡ್ಬೋದು. ಅವೆಲ್ಲ ಯಾವ್ಯಾವ ಆಗಿರುತ್ತೆ ಅದ್ರ ಬಗ್ಗೆ ಖಂಡಿತ ಮಾತಾಡೋಣ. ಮನೇಲಿ ಕೂತ್ಕೊಂಡು ಹೊರಗಡೆ ಹೋಗೋಕ್ಕಾಗಲ್ಲ ಅನ್ನೋ ಹೆಣ್ಣು ಮಕ್ಕಳುಗಳಿಗೆ ನಾನು ಇವತ್ತೊಂದು ದಿನ ಮಾತಾಡ್ತಾ ಇದ್ದೀನಿ. ಮನೇಲೇ ಕೂತ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳು ನನಗೆ ಓದೋಕ್ಕೆ ಬಟ್ಟೆ ಹೊಲಿಯೋಕ್ಕೆ ಬರುತ್ತೆ, ಅಯ್ಯೋ ಯಾರು ಹೊಲಿತಾರೆ, ಇಂಟ್ರೆಸ್ಟ್ ಇರಬೇಕು ಮಾತ್ರ. ಯಾವುದೇ ಮಾಡಬೇಕಾದ್ರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ವಿಡಿಯೋ. ಇಂಟ್ರೆಸ್ಟ್ ಇಲ್ಲ ಅನ್ನೋರಿಗೆ ಖಂಡಿತ ಇಲ್ಲ. ನನ್ನ ಗಂಡ ದುಡ್ದಾಕ್ತಾನೆ, ನಾನು ತಿಂದಾಕ್ತೀನಿ ಅನ್ನೋರಿಗೆ ಈ ವಿಡಿಯೋ ಅಲ್ಲ, ಆಯಿತಾ?
ನನಗೆ ಹೊಲಿಗೆ ಬರುತ್ತೆ, ಆದರೆ ನನಗೆ ಇನ್ನೂ ಸ್ಟಿಚಿಂಗ್ ಎಲ್ಲ ಸರಿಯಾಗಿ ಬರಲ್ಲ ಅಂತ ನೀವು ಅನ್ಕೋಬೋದು. ಎಷ್ಟೋ ಮಹಿಳಾ ಕೇಂದ್ರಗಳಲ್ಲಿ ತರಬೇತಿನ ಕೊಡ್ತಾ ಇರ್ತಾರೆ. ಕೆಲವೊಂದು ಟೈಮ್ಗಳು, ಈಗ ಧನುರ್ಮಾಸ, ಆಷಾಢ ಮಾಸ ಇಂಥ ಟೈಮ್ಗಳಲ್ಲಿ ತರಬೇತಿ ಕೇಂದ್ರವನ್ನು ಓಪನ್ ಮಾಡ್ತಾರೆ. ನೀವು ಹೊಲಿಗೆ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ಒಂದು ಬ್ಲೌಸನ್ನು ಹೊಲಿಸಿದ್ರೆ ಇವತ್ತು ಕರೆಕ್ಟಾಗಿ ನೀವು ಬ್ಲೌಸ್ ಹೊಲೆಯೋದೇ ಆದರೆ 2,500 3,000 ಮದುವೆ ಬ್ಲೌಸ್ಗಳನ್ನ ಹೊಲಿಸ್ಕೊಳ್ತಾರೆ. ಆಮೇಲೆ ಕುಚ್ಚು ಹಾಕೋದು ಆಗಲಿ, ಎಂಬ್ರಾಯ್ಡಿಂಗ್ ವರ್ಕ್ ಆಗಲಿ, ಅದ್ರ ಜೊತೆಗೆ ನಿಮಗೆ ಕೆಲವೊಂದು ನೆಟ್ಟೆಡ್ ವರ್ಕ್ಗಳು ನಿಮ್ಗೆ ಗೊತ್ತಿರುತ್ತೆ, ಬರೀ ದಾರದಲ್ಲೇ ಕಲೆಗಳನ್ನು ಹಾಕಿರ್ತಾರೆ. ಅಂಥ ವರ್ಕ್ಗಳು ಮಾಡೋದೇ ಆದರೆ ಒಳ್ಳೆ ಬಿಸ್ನೆಸ್ ನಿಮ್ಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಬಿಸ್ನೆಸ್ ಮಾಡೋದ್ರ ಜೊತೆಗೆ ನಿಮ್ಮ ಆನ್ಲೈನಲ್ಲಿ ನಿಮ್ಮ ಆ್ಯಪನ್ನು ಓಪನ್ ಮಾಡಿ ನಿಮ್ಮ ಹೆಸರನ್ನ ಕೊಡಬೇಕು. ಅಲ್ಲಿ ನಾನು ಇಂತಿಂಥ ಡಿಸೈನಲ್ಲಿ ನಾನು ಸ್ಯಾರಿಗಳನ್ನ ಕುಚ್ಚು ಹಾಕಿದ್ದೀನಿ, ಈ ಥರ ಹಾಕಿದ್ದೀನಿ, ಈ ಥರ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ. ಅದ್ರ ಜೊತೆಗೆ ಕೆಲವೊಂದು ಮಣಿಗಳಿಂದ ವರ್ಕ್ಗಳು ಮಾಡ್ತಾರೆ. ಬರೀ ಬ್ಯಾಗ್ಗಳು, ಪೌಚ್ಗಳು ಆ ಥರ ಎಲ್ಲ ಮಾಡ್ತಾರೆ. ಮದುವೆ ಮನೆಗಳಲ್ಲಿ ಸಾಮಾನ್ಯ ರಿಟರ್ನ್ ಗಿಫ್ಟ್ ಅಂತ ಕೊಡ್ತಾರೆ. ಆ ಮದುವೆ ಮನೆಗಳಲ್ಲಿ ಕೆಲವರು ಪೌಚ್ ಕೊಟ್ಟರೆ, ಇನ್ನು ಕೆಲವರು ಸಣ್ಣ ಸಣ್ಣ ವ್ಯಾನಿಟಿ ಬ್ಯಾಗ್ಗಳು ಕೊಡ್ತಾರೆ, ಇನ್ನು ಕೆಲವರು ತರಕಾರಿ ತುಂಬ್ಕೊಂಡು ಹೋಗುವಂಥ ಬ್ಯಾಗ್ಗಳು ಕೊಡ್ತಾರೆ. ನಿಮ್ಗೇನಾದರೂ ಬಟ್ಟೆ ಹೊಲಿಯೋಕ್ಕೆ ಬರ್ತಾ ಇದೆ ಅಂತಂದರೆ ಇಂಥದಕ್ಕೆಲ್ಲ ಟ್ರೈ ಮಾಡಿ ಖಂಡಿತ ಕಲ್ತ್ಕೊಳ್ಳಿ. ಅದರಲ್ಲಿ ಇರುವಂಥ ಬೆಸ್ಟ್ ಬೆನಿಫಿಟ್ಟು ಇನ್ಯಾವುದ್ರಲ್ಲೂ ಸಿಗೋಲ್ಲ ಅಂತ ಹೇಳ್ತೀನಿ. ಹಾಗೆ ಮನೆಯಲ್ಲಿ ಏನೋ ಕೊಬ್ಬರಿ ಇದೆ, ತೆಂಗಿನಕಾಯಿ ಕೊಬ್ಬರಿನಲ್ಲಿ ನನಗೆ ಕೆತ್ತನೆ ಕೆಲಸ ಮಾಡೋದಕ್ಕೆ ಬರುತ್ತೆ. ಮದುವೆ ಮನೆಗಳಲ್ಲಿ ಈ ಕೊಬ್ಬರಿಗೆ ತುಂಬ ವ್ಯಾಲ್ಯೂ ಇದೆ ಖಂಡಿತವಾಗ್ಲೂ ಅಂತ ನನಗೆ ಕೆತ್ತನೆ ಕೆಲಸ ಎಲ್ಲ ಮಾಡೋಕ್ಕೆ ಬರುತ್ತೆ. ಅಂದರೆ ಮದುವೆ ಮನೆಗಳಲ್ಲಿ ಹೆಸರು ಬರೆಯೋದು, ಮನೆ ದೇವರು ಅಂದರೆ ಈಶ್ವರ, ಪಾರ್ವತಿ, ಗಣೇಶ ಈ ಥರ ಎಲ್ಲ ದೇವರದನ್ನು ಆ ಕೊಬ್ಬರಿನಲ್ಲಿ ಕೆತ್ತನೆ ಮಾಡಿ ತೋರಣವನ್ನು ಹಾಕಿ ಇಂತಿಂಥ ಕೆತ್ತನೆಗಳನ್ನು ಇಂತಿಂಥ ಹೆಸರನ್ನೇ ಬರೀಬೇಕು ಅಂತಂದ್ಬಿಟ್ಟು ಬಲ್ಕಾಗಿ ಕೊಡ್ತಾರೆ. ಜಾಸ್ತಿ ಬರುತ್ತೆ ಅದು ಬಲ್ಕಾಗಿ. ಅಂಥ ಒಂದು ಕೆಲಸ ನಿಮಗೆ ಬರೋದೇ ಆದರೆ ನೀವು ಸ್ವಂತ ಓನಾಗಿ ಆನ್ಲೈನಲ್ಲೇ ಮಾಡ್ಕೊಳ್ಳಿ. ನೀವು ಅಂಗಡಿಗಳಿಗೆ ಹೋಗಿ ನಾನು ಹಿಂಗೆ ಬರುತ್ತೆ, ನೀವು ನಂಗೆ ಬಿಸ್ನೆಸ್ ಮಾಡ್ಕೊಡಿ ಅಂದರೆ ಅವರು 500 1000ಕ್ಕೆ ಮಾರ್ಕೊಂಡಿರ್ತಾರೆ, ನಿಮಗೆ ಕೊಡೋದೇ 150 200 ರೂಪಾಯಿ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ನೀವು ಸ್ವಂತ ಓನಾಗಿ ನೀವು ಮಾಡಿ. ಅದ್ರ ಜೊತೆಗೆ ಮದುವೆ ಮನೆಗಳಲ್ಲಿ ಈವೆಂಟ್ಸ್ಗಳನ್ನು ನಡೆಸ್ತಾರೆ. ಮದುವೆ ಈವೆಂಟ್ಸ್ಗಳೆಲ್ಲ ನಡೆಸ್ತಾರಲ್ಲ, ಅವ್ರ ಕಂಪ್ನಿಗಳಿಗೆ ಹೋಗ್ಬಿಟ್ಟು ನೀವು ಕೇಳಿ, ನನಗೆ ಈ ಥರ ಎಲ್ಲ ಬರುತ್ತೆ, ನನಗೆ ಹಸೆ ಹಾಕೋಕ್ಕೆ ಬರುತ್ತೆ, ನನಗೆ ಕೊಬ್ಬರಿದು ಆ ಒಂದು ಕೆತ್ತನೆ ಕೆಲಸ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಏನಂತ ಹೆಸ್ರು ನಂಗೆ ಗೊತ್ತಿಲ್ಲ, ಅದು ಬರುತ್ತೆ ನನಗೆ, ನಿಮ್ಮಲ್ಲಿ ಏನಾದರೂ ನಿಮಗೆ ಆ ಒಂದು ಇದ್ದಿದ್ದರೆ ನನಗೆ ಕೊಡಿ, ನಾನು ಅದನ್ನು ಮಾಡಿಕೊಡ್ತೀನಿ, ನಿಮ್ಗೆ ಆರ್ಡ್ರ್ ಬಂದರೆ ಖಂಡಿತ ನಾನು ಕೊಡಿ, ನಾನು ಮಾಡಿಕೊಡ್ತೀನಿ ಅಂತ ನೀವು ಅವ್ರಿಗೆ ಹೇಳಿ. ಅವ್ರ ಹತ್ರ ಹೇಳಿದರೆ ಖಂಡಿತ ನಿಮ್ಮ ಬಲ್ಕಾಗಿ ದುಡ್ಡು ಸಿಗುತ್ತೆ, ಕೆಲಸನೂ ಇರುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆ ಜೊತೆಯಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಮನೆಯಲ್ಲೇ ಕೂತು ಟೈಮ್ ವೇಸ್ಟ್ ಮಾಡೋ ಬದಲು ಆನ್ಲೈನಲ್ಲಿ ಹೂವುಗಳನ್ನು ಪರ್ಚೇಸ್ ಮಾಡಿ ಮದುವೆ ಹುಡುಗ ಹುಡುಗಿಗೆ ವೆರೈಟೀಸಾಗಿ ಹಾರಗಳನ್ನ ರೆಡಿ ಮಾಡ್ತಾರೆ ಇವತ್ತಿನ ದಿವಸದಲ್ಲಿ. ಅದನ್ನೆಲ್ಲ ಹಾರಗಳನ್ನ ರೆಡಿ ಮಾಡಿ ಕೊಡುವಂಥ ಕೆಲಸಗಳು, ಮದುವೆ ಮನೆಗಳಲ್ಲಿ ಹೂವಿನ ಅಲಂಕಾರವನ್ನು ಮಾಡ್ತಕ್ಕಂಥ ಕೆಲಸಗಳನ್ನು ಖಂಡಿತ ಮಾಡ್ಬೋದು ಹೆಣ್ಮಕ್ಳುಗಳು. ಹಾಗೆ ಮನೆಯಲ್ಲೇ ಕೂತು ನೀವು ಖಾರದ ಪುಡಿ, ಧನ್ಯದ ಪುಡಿ, ಪುಳಿಯೋಗರೆ ಹುಳಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ರೆಡಿಮೇಡ್ ದೋಸೆ ಹಿಟ್ಟು, ರೆಡಿಮೇಡ್ ಇಡ್ಲಿ ಹಿಟ್ಟು, ಅದರ ಜೊತೆಗೆ ರೆಡಿಮೇಡ್ ಉಪ್ಪಿಟ್ಟು ಸಹ ರೆಡಿ ಮಾಡ್ಕೋಬೋದು ನೀವು. ಅದನ್ನೆಲ್ಲ ರೆಡಿ ಮಾಡಿ ನೀವು ಆನ್ಲೈನಲ್ಲೇ ನೀವು ಮಾಡೋದೇ ಆದರೆ ಒಳ್ಳೆ ಬೆನಿಫಿಟ್ ಇರುತ್ತೆ ಮಾತ್ರ. ಆದರೆ ರುಚಿ, ಶುಚಿ, ಕ್ವಾಲಿಟಿ, ಕ್ವಾಂಟಿಟಿ ಇವೆರಡೂ ಮುಖ್ಯ. ಯಾವತ್ತು ನಾವು ಕ್ವಾಲಿಟಿನ ಮೇಂಟೈನ್ ಮಾಡ್ತೀವಿ, ಯಾವತ್ತು ರುಚಿಗೆ ಮಹತ್ವವನ್ನು ಕೊಡ್ತೀವೋ, ಆ ಶುಚಿಗೆ ಮಹತ್ವ ಕೊಡ್ತೀವೋ, ಆ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ದಿವಸದಲ್ಲಿ ಎಷ್ಟೋ ಜನಕ್ಕೆ ಮನೆ ಊಟ ಸಿಗೋದೇ ಅಪರೂಪ ಆಗ್ಬಿಟ್ಟಿದೆ. ಮನೆ ಊಟ ಸಿಗ್ತಾ ಇದೆ ಅಂದರೆ ಯಾವ ಮೂಲೆಯಲ್ಲಾದರೂ ಸಹ ಬಿಡೋದಿಲ್ಲ, ಹುಡ್ಕೊಂಡು ಹೋಗ್ತಾರೆ. ಅದರಲ್ಲಂತೂ ಕೆಲಸದಲ್ಲಿ ಇರೋರಂತೂ ವಹಿಸ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ನಂಗೆ ತಿಂಡಿ, ಮಧ್ಯಾಹ್ನ ಮತ್ತು ಸಂಜೆ ಊಟ, ಎರಡು ಊಟ ಒಂದು ತಿಂಡಿ ಕೊಟ್ಬಿಡಿಯಪ್ಪ ಅಂತ. ಆವಾಗ ಅಂಗಡಿಯಿಂದ ತಂದು ಮಾಡೋದಲ್ಲ, ಪ್ರತಿಯೊಂದನ್ನು ಮನೇಲಿ ಮಾಡ್ಕೋಬೇಕಾಗತ್ತೆ. ಅರಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಕಡಲೆ ಹಿಟ್ಟು, ಪ್ರತಿಯೊಂದು ಪುಡಿ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲನೂ ಮನೆಯಲ್ಲೇ ರೆಡಿ ಮಾಡಿಕೊಂಡು ನೀವು ಮಾಡಿದಾಗ ನಿಮ್ಗೆ ಉಳಿತಾಯನೂ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಮನೆ ರೆಡಿಮೇಡ್ ಪ್ಯಾಕೆಟ್ ತಂದು ಮಾಡಿದ್ರೆ ಅದು ಹೋಟೆಲ್ ರೀತಿಯೇ ಆಗಿಬಿಡುತ್ತೆ. ನಾನು ಆಗಲೇ ಹೇಳಿಲ್ವ, ತಾಳ್ಮೆ ಸ್ವಲ್ಪ ಮುಖ್ಯ, ಶುಚಿ ಮುಖ್ಯ ಅಂತಲೇ ಹೇಳ್ತೀನಿ. ಜೊತೆಗೆ ನೀವು ಹಾಕ್ತಕ್ಕಂತಹ ಊಟ ಜೋಬನ್ನು ನೋಡಿ ಊಟ ಹಾಕಬೇಡಿ ಬೇರೆಯವ್ರಿಗೆ, ಅವ್ರ ಹೊಟ್ಟೆ ನೋಡಿ ಊಟ ಹಾಕಿ. ಖಂಡಿತ 4 ಜನ ಬರ್ತಾರೆ, ಏ ಅಯ್ಯಮ್ಮ ಹೊಟ್ಟೆ ತುಂಬ ಊಟ ಹಾಕುತ್ತೆ ಕಣೋ ಅಂತ ಹೇಳ್ಕೊಂಡು ಬರ್ತಾರೆ. ಯಾವತ್ತು ನಾವು ಕಸ್ಟಮರ್ ಜೋಬನ್ನು ನೋಡಿ ಊಟ ಹಾಕ್ತೀವೋ ಯಾವತ್ತು ನಮಗೆ ಆ ಹೋಟೆಲ್ ಬಿಸ್ನೆಸ್ ನಮಗೆ ಕೈ ಹಿಡಿಯೋದೇ ಇಲ್ಲ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ಅದಂತೂ ನಿಜ. ಇವತ್ತಿನ ದಿವಸದಲ್ಲಿ ಮನೇಲೇ ಕೂತ್ಕೊಂಡು ಶಾವಿಗೆ, ಒತ್ತು ಶಾವಿಗೆ ಮಾಡ್ಬೋದು. ಎಷ್ಟೋ ಕಡೆ ಒತ್ತು ಶಾವಿಗೆ ಸಿಗೋದಿಲ್ಲ, ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಎಷ್ಟೋ ಕಡೆ ಸಿಗೋದಿಲ್ಲ. ಒತ್ತು ಶಾವಿಗೆ ಸಿಗ್ತಾ ಇದೆ ಅಂತ ಖಂಡಿತ ನೀವು ಆನ್ಲೈನಲ್ಲಿ, ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ನಾನು ಆಗಲೇ ಹೇಳಿದ್ನು, ನಿಮ್ಗೆ ಒಂದು ಫೋನ್ ನಂಬರು, ನೀವು ಯಾವ ರೀತಿಯಾಗಿ ವೆರೈಟೀಸಾಗಿ ಶಾವಿಗೆ ಮಾಡ್ತೀರಾ, ಗೋಧಿ ಶಾವಿಗೆ ಮಾಡ್ತೀರಾ, ರಾಗಿ ಶಾವಿಗೆ ಮಾಡ್ತೀರಾ, ಅಕ್ಕಿ ಶಾವಿಗೆ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಅದನ್ನು ನೀವೇನಾದರೂ ನೀವು ಆನ್ಲೈನಲ್ಲಿ ಹಾಕಿದ್ರೆ ನಿಮ್ಗೆ ಆ ಬಲ್ಕ್ ಕಟ್ಟಲೆ ನಿಮ್ಗೆ ಆರ್ಡ್ರ್ ಬರುತ್ತೆ, ಮದುವೆ ಮನೆಗಳಲ್ಲಿ ನಿಮ್ಗೆ ಆರ್ಡ್ರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮಿಕ್ಸ್ಚರ್ ಎಲ್ಲನೂ ಮಾಡೋದಲ್ಲ, ಒಂದೊಂದೇ ಒಂದೊಂದೇ ಮಾಡ್ಕೊಂಡೋದ್ರೆ ನಿಮಗೆ ಒಂದನ್ನೇ ಕೈ ಹಿಡಿಯೋದು ಹೊರತು ಎಲ್ಲನೂ ನಾನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಅದನ್ನು ಮಾಡ್ತೀನಿ ಅಂದರೆ ಖಂಡಿತ ಕೈ ಹಿಡಿಯೋದಿಲ್ಲ. ಒಂದಷ್ಟು ಐಡಿಯಾಸ್ಗಳನ್ನ ನಾನು ಕೊಡ್ತಾ ಇದ್ದೀನಿ. ಮಿಕ್ಸ್ಚರು, ವೆರೈಟೀಸ್ ಆಫ್ ಮಿಕ್ಸ್ಚರ್ ಇರುತ್ತೆ, ವೆರೈಟೀಸ್ ಆಫ್ ಸ್ವೀಟ್ಸ್ಗಳು ಇರುತ್ತೆ. ಸ್ವೀಟ್ಗಿಂತ ಖಾರ ಬೆಸ್ಟು, ಖಾರ ಬೆಸ್ಟು. ಸ್ವಲ್ಪ ಹಂಗು ಹಿಂಗು ಆದರೂ ಅಡ್ಜಸ್ಟ್ ಮಾಡ್ಕೋಬೋದು. ಮಿಕ್ಸ್ಚರ್ಗಳನ್ನ ಮಾಡಿ ಖಂಡಿತ ಸಪ್ಲೈ ಮಾಡ್ಬೋದು. ಅಂಗಡಿ, ಸಣ್ಣ ಪುಟ್ಟ ಅಂಗಡಿಗಳು ಹತ್ತಿರದಲ್ಲಿ ನಿಮ್ಮದೇ ಆದ ಊರಿನಲ್ಲಿ ಅಂಗಡಿಗಳಿದ್ದರೆ ಮಿಕ್ಸ್ಚರ್ ಸಪ್ಲೈ ಮಾಡ್ಬೋದು, ಪರೋಟ ಮಾಡಿ ಸಪ್ಲೈ ಮಾಡ್ಬೋದು, ಹಪ್ಪಳ ಮಾಡಿ ಸಪ್ಲೈ ಮಾಡ್ಬೋದು ಮನೇಲೇ ಕೂತ್ಕೊಂಡು. ಹೌದು, ಮಿಕ್ಸ್ಚರ್ ನೀವು ಮಾಡಿ ಒಂದು ಕವರ್, ಪ್ಲಾಸ್ಟಿಕ್ ಕವರ್ಗೆ ನಿಮ್ಮದೇ ಬ್ರ್ಯಾಂಡನ ಹೆಸರನ್ನ ಹಾಕಿ, ಫೋನ್ ನಂಬರ್ ಹಾಕಿ ನೀವು ಮಾಡೋದೇ ಆದರೆ ರುಚಿ ಕೊಟ್ಟು ಅಂತಂದರೆ ತೊಗೊಂಡು ತಿಂದವರು ಸಹ ಫೋನ್ ಮಾಡಿ ನನಗಿಷ್ಟು ಬೇಕು, ಇಷ್ಟಿದೆ, ನನಗೆ ಇಷ್ಟು ನಿಮ್ಮ ಮಿಕ್ಸ್ಚರ್ ಕೊಡ್ತೀರಾ, ನಾನು ಬರ್ತೀನಿ, ಅಡ್ರೆಸ್ ಹೇಳಿ ಅಂತ ಕೇಳ್ತಾರೆ. ಇಲ್ಲಾಂದರೆ ಆನ್ಲೈನ್ ಪೇಮೆಂಟ್ ಮಾಡ್ತೀನಿ, ಇಂಥ ಕಡೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಆಗಲೇ ಹೇಳಿದ್ನಲ್ಲ, ಶುಚಿ ಮುಖ್ಯ, ತಾಳ್ಮೆ ಮುಖ್ಯ ಅಂತಲೇ ಹೇಳ್ತೀನಿ.
ಅದರ ಜೊತೆ ಜೊತೆಯಲ್ಲಿ ಓದಿರೋ ಅಂಥವ್ರು, ಚೆನ್ನಾಗಿ ಓದಿದ್ದೀನಿ ನಾನು, ಒಂದು SSLC ಆಗಿದೆ ಅಂತನ್ನೋರು ಒಂದು ಮಕ್ಕಳಿಗೆ ಒಂದು 7th ತನಕ, 1ರಿಂದ 7th ತನಕ ಮಕ್ಕಳು ಟ್ಯೂಷನ್ ತೊಗೋಬೋದು. ನನಗೆ ಮಾಸ್ಟರ್ ಡಿಗ್ರಿ ಆಗಿದೆ ಅಂತನ್ನೋರು PUC ತನಕನೂ, ಬೋರ್ಡ್ ಎಕ್ಸಾಮ್ ತನಕನೂ ತೊಗೋಬೋದು. ತಗೊಳ್ಳೋದೇ ಆದರೆ ನೀವು ಯಾವ ರೀತಿ ಆಗುತ್ತೆ ಅಂತನ್ನೋದಾದರೆ, ಇವತ್ತೊಂದು ದಿವಸದಲ್ಲಿ ಟ್ಯೂಷನ್ಗೆ ಅಷ್ಟು ವ್ಯಾಲ್ಯೂ ಇದೆ. ಯಾಕೆಂದರೆ ಎಕ್ಸಾಮಲ್ಲಿ ಇವತ್ತು ಬ್ಯಾಂಕಿಂಗ್ ಎಕ್ಸಾಮ್ಗೆ ನಾವು ಎಕ್ಸಾಮ್ ತಗೋತೀನಿ ನಾನು, ಅದಕ್ಕೆ ಕೋಚಿಂಗ್ ತಗೋತಾ ಇದ್ದೀನಿ ನಾನು, ಇವತ್ತು ಆನ್ಲೈನ್ ಕೋಚಿಂಗ್ ತಗೋತಾ ಇದ್ದೀನಿ ಅಂದರೆ ವಾರಕ್ಕೆ 2 ದಿನ ಬರೋದು ಅವರು ಆನ್ಲೈನ್ ಕೋಚಿಂಗ್ಗೆ. ತಿಂಗಳಿಗೆ ನನಗೆ 5 ಅಥವಾ 6 ಸಿಗುತ್ತೆ ನನಗೆ ಅಷ್ಟೇ. 8,000 ರೂಪಾಯಿ ಪೇ ಮಾಡ್ತೀನಿ. ಆ ಥರ ಆನ್ಲೈನ್ ಕೋಚಿಂಗ್ ಇದೆಯಲ್ಲ, ಎಷ್ಟು ಬೆನಿಫಿಟ್ ಅಂದರೆ ಮನೇಲೇ ಮಾಡ್ಬೋದು. ಅದ್ರ ಜೊತೆಗೆ ಮನೇಲೇ ಕೂತ್ಕೊಂಡು ಪಾಠ ಮಾಡೋದೇ ಬೇರೆ, ಆನ್ಲೈನ್ ಪಾಠ ಮಾಡೋದೇ ಬೇರೆ. ಟೈಮ್ ಸೇವ್ ಆಗುತ್ತೆ ಅಂತ ಅನ್ಬೋದು. ಮೆಂಟಲಿ ಒಂದು ಟಾರ್ಚರ್ ಪ್ರೆಷರ್ ಏನಿರುತ್ತೆ ಅದು ಖಂಡಿತ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಆನ್ಲೈನ್ ಕ್ಲಾಸಿಗೆ ಇರುವಂತಹ ಮಹತ್ವ ಇವತ್ತೊಂದು ದಿವಸ ಟೀಚರ್ಸ್ಗಳು ಮಾತ್ರ ಗೊತ್ತಿರುತ್ತೆ, ಇನ್ಯಾವುದಕ್ಕೂ ಇಲ್ಲ. ರಿಟೈರ್ಡ್ ಆಗಿರಲಿ ಆಗದೇ ಇರಲಿ, ಆನ್ಲೈನಲ್ಲಿ ನಾವು ಎಷ್ಟು ಸಂಬಳ ತಗೋತೀವೋ ಅದರಷ್ಟೇ ಸಂಬಳನ ಅದರಲ್ಲೂ ತಗೋಬೋದು ಅಂತಲೇ ಹೇಳ್ತೀನಿ. ಪ್ರತಿಯೊಂದು ಕ್ಲಾಸಿಗೂ ಆನ್ಲೈನ್ ಕ್ಲಾಸ್ ಇರುತ್ತೆ, ಖಂಡಿತ ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಅದು ಓದಿರೋರಿಗೆ ಮಾತ್ರ ಹೇಳ್ತಾ ಇರೋದು. ಅದ್ರ ಜೊತೆ ಜೊತೆಯಲ್ಲಿ ಮನೆಯಲ್ಲೇ ಕೂತ್ಕೊಂಡು ಎಷ್ಟೋ ಜನಕ್ಕೆ ನೀವು ತಿಳ್ಕೊಂಡಿರಬಹುದು, ನನ್ನ ಗಂಡ ಮನೆಯಿಂದ ಹೊರಗಡೆನೇ ಬಿಡೋದಿಲ್ಲ, ನಾನು ಏನು ಮಾಡಲಿ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಿ ಪ್ರತಿಯೊಂದಕ್ಕೂ ಅಡ್ಡಿ ಅಡೆತಡೆಗಳಾಗುತ್ತೆ ಅಂತ ಖಂಡಿತ ಕನ್ವಿನ್ಸ್ ಮಾಡಬೇಕಾಗುತ್ತೆ ಗಂಡನ್ನ, ಖಂಡಿತ ಬಿಡ್ತಾರೆ. ಆದರೆ ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ದುಡ್ಡಿಂದೇ ಹೋಗ್ತಾ ಇದ್ದೀನಿ ಅನ್ನೋದಕ್ಕೆ ಹೆಚ್ಚಾಗಿ, ನಾನು ದುಡ್ಡನ್ನು ಮಾಡಬೇಕು ಅನ್ನೋದಕ್ಕೆ ಹೆಚ್ಚಾಗಿ ನಾನು ಸುಮ್ಮನೆ ಕೂರಬಾರ್ದು, ಸುಮ್ಮನೆ ಟೈಮನ್ನ ವೇಸ್ಟ್ ಮಾಡಬಾರ್ದು, ಏನಾದರೂ ಒಂದು ಮನೆಯಿಂದ ನಾನು ಮಾಡಬೇಕು. ಸಮೋಸ ಮಾಡ್ಬೋದು ಮನೆಯಲ್ಲಿ ಖಂಡಿತವಾಗ್ಲೂ. ಇವತ್ತಿನ ದಿನದಲ್ಲಿ ಆ ಸಮೋಸ ಯಾವ ರೀತಿ ನಮ್ಮ ಚಿಕ್ಕಮಗಳೂರಲ್ಲಿ ಪರೋಟ ಸಮೋಸ ಇರೋ ಅಂಥ ಒಂದು ಇದು ಯಾವುದಕ್ಕೂ ಇಲ್ಲ ಬಿಡಿ. ಒಂದು 4 ಜನ ಇಟ್ಟುಕೊಂಡು ಕೆಲಸ ಶುರು ಮಾಡಿದ್ರು ಪರೋಟ ಬಿಸ್ನೆಸ್ನ. ಇವತ್ತು ದೊಡ್ಡ ಫ್ಯಾಕ್ಟ್ರಿನೇ ಆಗಿದೆ. ಇವತ್ತು ಇಡೀ ಸುತ್ತಮುತ್ತ ಇರೋ ಚಿಕ್ಕಮಗಳೂರಲ್ಲಿರೋ ಸುತ್ತಮುತ್ತ ಇರುವಂತಹ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ದಿನಸಿ ಅಂಗಡಿಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಪರೋಟ ಅವ್ರದ್ದೇ ಆದ ಬ್ರ್ಯಾಂಡ್ ಹೆಸರನ್ನ ಹಾಕಿ 10-10 ಪರೋಟ ಥರ ಮಾಡಿ ಸೇಲ್ ಮಾಡ್ತಾಯಿದ್ದಾರೆ. ನೀವೇ ಯೋಚನೆ ಮಾಡಿ, ಅದು 10 ವರ್ಷದ ಹಿಂದೆ ಓಪನ್ ಆಗಿದ್ದು ಯಾವ ರೇಂಜಿಗೆ ಇವತ್ತು ಬೆಳೆದಿದೆ ಅಂತ. ಯಾವತ್ತೂ ತಾಳ್ಮೆ ಮುಖ್ಯ, ಅದಕ್ಕಿಂತ ಬೇರೆ ಇನ್ಯಾವುದೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಸ್ವಲ್ಪ ಜಾಗ ಇದೆ, ನಾವೊಂದು 2-3 ಜನನ PGಗೆ ಇಟ್ಕೋಬೋದು ಅಂತಂದರೆ ಒಂದು ಅಫಿಷಿಯಲ್ ಆಗಿರೋರನ್ನ ಖಂಡಿತ ಇಟ್ಕೊಳ್ಳಿ. ಮುಂಚಿತವಾಗಿ ದುಡ್ಡಿಸ್ಕೊಳ್ಳಿ, ಯಾಕೆಂದರೆ ಮೋಸ ಮಾಡೋರು ಇರ್ತಾರೆ. ಅದರಲ್ಲೂ ಹೆಣ್ಮಕ್ಳನ್ನ ಇಟ್ಕೊಂಡ್ರೆ ನಮ್ಮ ಮನೆ ಮಕ್ಳ ಥರ ಇರ್ತಾರೆ.
ಏಕೆಂದರೆ ಸಣ್ಣ ಪುಟ್ಟ ಮಕ್ಕಳು PG ಮಾಡೋದಾದರೆ ಸ್ವಲ್ಪ ಕಷ್ಟ ಆಗುತ್ತೆ. PGಗೆ ಇವತ್ತಿನ ದಿನದಲ್ಲಿ 9,500, ಈ 9.5, 9, 9,500 ಒಂದು ತಿಂಗಳಿಗೆ ನಾವು ಕೊಡ್ತಾ ಇರೋದು. ನನ್ನ ಮಗನಿಗೆ ನಾನು ಕೊಡ್ತಾ ಇರೋದು. ಒಳ್ಳೆ ಬೆನಿಫಿಟ್ ಇದೆ. ಆದರೆ ಮಾಡೋ ಅಡುಗೆನಲ್ಲಿ ನಾನು ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಂಡೋಗಿ, ಇವತ್ತೊಂದಿನ ಉಪ್ಪು ಆಯಿತು, ಇವತ್ತೊಂದಿನ ಖಾರ ಆಯಿತು, ಇವತ್ತು ಆಗಲ್ಲ ಹೊರಗಡೆಯಿಂದ ತರಿಸ್ಕೊಡ್ತೀನಿ, ಈ ಥರ ಎಲ್ಲ ಮಾತುಗಳು ಬರಬಾರ್ದು. ಕಷ್ಟ ಆಗಲಿ ಸುಖ ಆಗಲಿ ನಾನು ಮಾಡಿಕೊಡ್ತೀನಿ ಅನ್ನೋದಾದರೆ ಮಾತ್ರ PG, ಇಲ್ಲಾಂದರೆ PG work ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಅದ್ರ ಜೊತೆ ಜೊತೆಯಲ್ಲಿ PG ಮಾಡದ ಜೊತೆ ಜೊತೆ ಜೊತೆಯಲ್ಲಿ ನೀವೇ ಮನೆಯಲ್ಲಿ ಕೂತ್ಕೊಂಡು ಕಾಲೊರೆಸ್ತಕ್ಕಂತಹ ಮ್ಯಾಟು, ಸ್ವೆಟರ್ಗಳು, ಬಾಗಿಲು ತೋರಣ, ಬುಟ್ಟಿಗಳನ್ನು ಹಾಕ್ಬೋದು. ವೈರಿಂದ ಬುಟ್ಟಿ ಹಾಕ್ತೀವಿ. ಈಗ ಎಷ್ಟೋ ಥರ ವೈರುಗಳು ಬಂದಿದ್ದಾವೆ ಇವಾಗ. ಎಲ್ಲ ಥರ ವೈರುಗಳಲ್ಲೂ ಬುಟ್ಟಿ ಹಾಕುವಂಥ ಕೆಲಸಗಳನ್ನ ನೀವು ಮಾಡ್ಬೋದು. ನಾವು ಹಳೆಯ ಕಾಲದ ಬುಟ್ಟಿ ಅಂತಲ್ಲ, ಹೊಸ ಹೊಸ ಥರ ಡಿಸೈನ್ ಬುಟ್ಟಿಗಳನ್ನು ಕಲ್ತ್ಕೊಂಡು ನೀವು ಹಾಕಬೇಕು. ಈಗ ಎಷ್ಟೋ ಜನ ಅಂತಾರೆ, ಅಯ್ಯೋ ಬಿಡಿದು ನಮ್ಮ ಮನೇಲಿದೆ, ಇನ್ಯಾವ್ದಾದ್ರು ಹೊಸ ಥರ ಇದ್ದರೆ ತೋರಿಸಿ ಅಂತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು ಹೊಸ ಹೊಸ ಥರ ಯಾವ್ಯಾವ ಥರ ಬೇಕೋ ಆ ಥರ ನೋಡಿ ಖಂಡಿತ ನೀವು ಹಾಕ್ಬೋದು. ಆನ್ಲೈನಿಂದಲೇ ನೀವು ಒಡವೆಗಳನ್ನು ತರಿಸಿ ವ್ಯಾಪಾರ ಮಾಡ್ಬೋದು. ಇವತ್ತೊಂದು ದಿವಸದಲ್ಲಿ ನಾವು ಹೊರಗಡೆ ಹೋಗ್ಬಿಟ್ಟು ಮೇಯ್ನು ಇದರ ಹೋಲ್ಸೇಲ್ ಅಂಗಡಿಗೆ ಹೊರ್ಟೋಗ್ಬಿಟ್ರೆ ನಾವು ಸಣ್ಣ ಸಣ್ಣ ಪುಟ್ಟ ಕಿವಿ ಓಲೆಗಳು, ಸರಗಳು ಅವೆಲ್ಲ ಕಡಿಮೆ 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 ರೇಟು ಸಿಗುತ್ತೆ. ಅದನ್ನು ತಂದು ನಾವು ವ್ಯಾಪಾರ ಮಾಡ್ಬೋದು. ಇವತ್ತಿನ ದಿವಸದಲ್ಲಿ ಸಣ್ಣ ಸಣ್ಣ ಓಲೆಗಳು, ಜುಮ್ಕಿಗಳನ್ನು ಕೈಯಿಂದನೇ ಹ್ಯಾಂಡ್ ವರ್ಕ್ ಅಂತ ನಾವೇನು ಹೇಳ್ತೀವಿ ಅದರಿಂದನೇ ನಾವು ಕೈಯಿಂದನೇ ನಾವು ಮಾಡ್ಬೋದು. ಅದನ್ನು ಕಲಿತು ಸಹ ನಾವು ವ್ಯಾಪಾರವನ್ನು ಮಾಡ್ಬೋದಾಗಿದೆ. ಯಾಕೆಂದರೆ ನಾವು ಆ ವ್ಯಾಪಾರ ಮಾಡಿ ನಾವೇನು ಕೋಟಿ ಗಳಿಸ್ಬೇಕಾಗಿಲ್ಲ, ನಾನು ಮನೆ ಕಟ್ಟಬೇಕಾಗಿಲ್ಲ, ನನ್ನ ಗಂಡ ಇದ್ದಾನೆ ದುಡಿತಾನೆ ಅನ್ನೋದೇ ಬೇರೆ. ನಾನು ಮನೇಲಿ ಟೈಮ್ ವೇಸ್ಟ್ ಮಾಡದೆ ಇರೋ ಟೈಮಲ್ಲಿ ನನಗೋಸ್ಕರ ನಾನು ಬದುಕ್ತೀನಿ ಅನ್ನೋದೇ ಬೇರೆ. ಅವ್ರಿಗೆ ಮಾತ್ರ ಈ ವಿಡಿಯೋ ಅರ್ಥ ಆಯ್ತಲ್ಲ ನಾನು ಹೇಳ್ತಾ ಇರೋದು. ಯಾಕೆಂದರೆ ಜೀವನ ಅನ್ನೋದು ನಾವು ಅಂದ್ಕೊಂಡಂಗಲ್ಲ. ನಾ ದುಡಿಯಲ್ಲ ಅನ್ನೋನು ಒಂದಲ್ಲ ಒಂದಿನ ದುಡಿಬೇಕಾಗುತ್ತೆ. ಅಯ್ಯೋ ನಾನು ದುಡಿದು ದುಡಿದು ಸಾಕಾಗಿದ್ದೀನಿ ಇಷ್ಟೇ ಸಾಕು ಅನ್ನೋನು ದುಡಿಮೆ ಮಾಡಿ ರಿಟೈರ್ಡು ತಗೋಬೋದು. ಅದನ್ನು ದುಡಿಯೋದೇ ಇಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರು ದುಡಿಬೇಕು ಅಂತ ಹೇಳ್ತೀನಿ. ಇವತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ, ಮಸಾಲೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹುರ್ಕೊಳ್ತೀನಿ. ತೆಂಗಿನಕಾಯಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ಎಲ್ಲನೂ ಹಾಕಿ ಹುರ್ಕೊಂಡು ತಣ್ಣಗಾದ ಮೇಲೆ ರುಬ್ಕೊಂಡು ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಹಸಿ ಅವರೆಕಾಳು ಹಾಕಿ, ಅದು ಹುರ್ಕೊಂಡಾದಮೇಲೆ ಚಿಕನ್ ಹಾಕಿ, ಅದನ್ನು ನೀರು ಬಿಡೋ ತನಕ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಹುರಿದಿರೋ ಮಸಾಲಾನ ಹಾಕಿ, ಆಮೇಲೆ ನಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಹೆಚ್ಚಿಸ್ಕೊಂಡು ಒಂದು ವಿಸಲ್ ತಗೊಂಡ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇದ್ದೆ, ನಾನು ಬಲ್ಕಾಗಿ ನಾನು ಒಡವೆಗಳ ವ್ಯಾಪಾರವನ್ನು ಮಾಡ್ಬೋದು, ಆರ್ಟಿಫಿಷಿಯಲ್ ಒಡವೆಗಳ ವ್ಯಾಪಾರವನ್ನು ಮಾಡ್ಬೋದು. ಅದರ ಜೊತೆ ಜೊತೆಯಲ್ಲಿ ಈ ಒಂದು ಸಣ್ಣ ಸಣ್ಣದಾಗಿ ಏನು ಅಂತಂದರೆ, ಈಗ ಇನ್ವೇರ್ಗಳು ಎಷ್ಟೋ ಜನ ಈ ಬ್ರಾಗಳು, ಕಾಚೆಗಳನ್ನು ಬಲ್ಕಾಗಿ ತಗೊಂಬಂದು ವ್ಯಾಪಾರ ಮಾಡ್ತಾರೆ. ಪ್ಯಾಂಟೀಸ್ ಒಳ ಚಿಕ್ಕ ಚಿಕ್ಕ ಮಕ್ಳಿಗೆ ಹಾಕೊಳ್ತಕ್ಕಂತಹ ಪ್ಯಾಂಟ್ಗಳು ಅಂಥವನ್ನೆಲ್ಲ ತೊಗೊಂಬಂದು ವ್ಯಾಪಾರ ಮಾಡ್ಬೋದು. ಮನೆಯಲ್ಲೇ ಕೂತು ವ್ಯಾಪಾರ ಮಾಡೋದು, ಜಾಸ್ತಿ ಬಂಡವಾಳನೇ ಇಲ್ಲದೆ ಹೋಲ್ಸೇಲ್ ರೇಟಲ್ಲಿ ನೀವು ತಗೊಳ್ಳೋದೇ ಆದರೆ ಖಂಡಿತವಾಗ್ಲೂ ಕಡಿಮೆ ರೇಟು ಸಿಗುತ್ತೆ. ಯಾವುದೇ ಆದ್ರೂ ಮಾತಾಡೋ ಶೈಲಿ, ಮಾತಾಡೋ ರೀತಿಯಲ್ಲಿರಬೇಕು. ಯಾವುದೇ ಆದ್ರೂ ಸಾಲ ಕೊಡಬಾರ್ದು ಅನ್ನೋದು ನೆನಪಲ್ಲಿಟ್ಟುಕೊಳ್ಳಿ. ಪಾರ್ಲರ್ನ ಓಪನ್ ಮಾಡ್ಬೋದು. ಅಲ್ಲಿ ನಾವು ಕರೆಕ್ಟಾಗಿ ಐಬ್ರೋ ಮಾಡೋದು ಕಲ್ತ್ವಿ ಅಂದರೆ ನಾವು ಪಾರ್ಲರ್ ಓಪನ್ ಮಾಡ್ದಂಗೆ. ಖಂಡಿತವಾಗ್ಲೂ ಯಾವುದೇ ಒಂದು ಪಾರ್ಲರ್ನ ಓಪನ್ ಮಾಡಬೇಕಾದ್ರೂ ನಾನು ಒಂದು ಅವರಿರೋ ಜಾಗಕ್ಕೆ ನಾವು ಐಬ್ರೋನೇ ಆಗಲಿ, ಹೇರ್ ಕಟ್ಟೆ ಆಗಲಿ, ಫೇಶಿಯಲೇ ನಾನು ಮಾಡ್ತೀನಿ ಅನ್ನೋ ಹಂಗಿರಬೇಕು. ಹಂಗಾದರೆ ಮಾತ್ರ ಪಾರ್ಲರ್ ವರ್ಕ್ ಆಗೋದು. ಎಷ್ಟೋ ಜನ ಮನೆಗೆ ಕರ್ಸ್ಕೊಳ್ತಾರೆ, ಇನ್ನು ಕೆಲವರು ಅವರಿರೋ ಪಾರ್ಲರ್ಗೆ ಹೋಗ್ತಾರೆ. ಅದರಿಂದಾಗಿ ನಾನು ಹೇಳ್ತಾ ಇರೋದು. ಅದರ ಜೊತೆಗೆ ಪಾರ್ಲರ್ ಓಪನ್ ಮಾಡೋದ್ರ ಜೊತೆಗೆ ನಮ್ಮದೇ ಆದ ಮಾತಿನ ಶೈಲಿಯನ್ನು ಕಲಿಬೇಕು. ಆಮೇಲೆ ಸ್ವಚ್ಛವಾಗಿರಬೇಕು ಮನುಷ್ಯ. ಯಾಕೆಂದರೆ ನಾವು ಪಾರ್ಲರ್ ಓಪನ್ ಮಾಡಿದ್ದೀನಿ, ನಾನು ಹೆಂಗೆಂಗೋ ಇರೋದಲ್ಲ, ನೋಡ್ತಾರೆ ಒಬ್ಬ ಮನುಷ್ಯನ, ನೀಟಾಗಿದ್ದಾನ, ಅವಳ ಡ್ರೆಸ್ ಸೆನ್ಸ್ ಏನು, ಅವ್ರ ಹೇರ್ ಸ್ಟೈಲ್ ಸೆನ್ಸ್ ಏನು, ಅವಳು ಮಾತಾಡೋ ರೀತಿ ಹೇಗೆ ಮಾತಾಡ್ತಾಳೆ, ಅವಳು ನಿಜವಾಗ್ಲೂ ಪಾರ್ಲರ್ ಇಟ್ಟಿದ್ದಾಳ, ಅವಳು ನೋಡು ನೋಡು ಗುಗ್ಗು ಥರ ಇದ್ದಾಳೆ, ಇವಳು ಇಟ್ಟಿರ್ತಾಳ, ಆ ರೀತಿ ಆಗೋದು ಬೇಡ. ನಾವು ಪ್ರತಿಯೊಂದರಲ್ಲೂ ಅಡುಗೆಯವರು ಅಂದರೆ ಅಡುಗೆಯವ್ರ ಹಾಗೆ ಇರಬೇಕು. ನಾವು ಪಾರ್ಲರ್ ಇಟ್ಟಿದ್ದೀವಿ ಅಂದರೆ ಪಾರ್ಲರ್ ಅವ್ರಿಗೆ ನಾವು ಯಾವ ರೀತಿ ಎಷ್ಟು ನೀಟಾಗಿರ್ತೀವೋ ಅಷ್ಟು ನಮ್ಗೆ ಒಳ್ಳೆಯದು, ಅಷ್ಟು ಹೆಸರು ಬರುತ್ತೆ ಅಂತೀವಿ. ಯಾವುದರಲ್ಲೇ ಆದ್ರೂ ಹೆಸರನ್ನ ಕೆಡಿಸ್ಕೊಳ್ಳೋದು ಬೇಡ. ಅದು ಅಡುಗೆ ಮಾಡೋದಾಗಿರಲಿ, ಬಟ್ಟೆ ಹೊಲಿಯೋದಾಗಿರಲಿ, ಪಾಠ ಮಾಡೋದಾಗಿರಲಿ, PG ನಡೆಸೋದಾಗಿರಲಿ, ಯಾವುದರಲ್ಲೂ ನಾವು ಹೆಸರು ಕೆಡಿಸ್ಕೊಳ್ಳೋದು ಬೇಡ. ಆದರೆ ಮಾಡಬೇಕಾದ್ರೆ ಸುತ್ತಮುತ್ತ ನೋಡ್ಕೊಂಡು ಮಾಡಬೇಕಾಗತ್ತೆ. ಈಗ ನನ್ನೂರಲ್ಲಿ ಒಂದು 4-5 ಮಿಕ್ಸ್ಚರ್ ಅಂಗಡಿ ಇಟ್ಟಿದ್ದಾರೆ, ನಾನು ಮಿಕ್ಸ್ಚರ್ ಇದಿದೆ ನಾನು ಮಾಡ್ತೀನಿ ಅಂದರೆ ಆಗೋದಿಲ್ಲ. ನೀವು ಬೇರೆ ಥರ ನೋಡ್ಕೋಬೇಕಾಗತ್ತೆ. ಅವಾಗ ನನ್ನ ಅಕ್ಕಪಕ್ಕ ನನ್ನ ಸುತ್ತಮುತ್ತ ಏನಿದೆಯೋ ಅದ್ರ ಮೇಲೆ ನಮ್ಮ ಬಿಸ್ನೆಸ್ ನಿಂತಿರುತ್ತೆ. ನನ್ನ ಸುತ್ತಮುತ್ತ ನಾನು ಬಟ್ಟೆ ಅಂಗಡಿ ಇಟ್ಟಿದ್ದೀನಿ, ನಾನು ಇಡ್ತೀನಿ ಅಂದರೆ ಆಗೋದಿಲ್ಲ. ಅಕ್ಕಪಕ್ಕದಲ್ಲಿ ದಿನಸಿ ಅಂಗಡಿ ಇಟ್ಟಿದೆ, ನಾನು ಇಡ್ತೀನಿ ಅಂತಂದ ಅಂದರೆ ಆಗೋದಿಲ್ಲ. ಎಷ್ಟೋ ಜನ ಗೊತ್ತಿಲ್ಲ, ಹೊರಗಡೆಯಿಂದ ಕಾಳು ತೊಗೊಂಬರ್ತೀವಿ. ಕಾಳು ತೊಗೊಂಬಂದು ಇಲ್ಲಿ ನಾನು ತೊಗೊಂಬರೋದು ಅಲ್ಲಿ ಕಾಳು 20-25 ತೊಗೊಂಡು ಬಂದರೆ ಊರಲ್ಲಿ ಮಾರೋದು ನಾನು ಕೆ ಜಿಗೆ 60-70 ಮಾರ್ತೀವಿ. ಈ ರೀತಿಯಾಗೂ ಸಹ ಬಿಸ್ನೆಸ್ ಮಾಡ್ಬೋದು ಖಂಡಿತವಾಗ್ಲೂ ಸ್ನೇಹಿತರೆ. ಅದು ಬಿಸ್ನೆಸ್ ಟೆಕ್ನಿಕ್ ಅನ್ನೋದು ಏನಿರುತ್ತೆ, ನಾನು ಆಗಲೇ ಹೇಳಿದೆ, ನಮ್ಮದೇ ಬ್ರ್ಯಾಂಡನ್ನು ಸೃಷ್ಟಿ ಮಾಡಬೇಕು. ನಾವು ಸೃಷ್ಟಿ ಮಾಡಿದ್ರೆ ಮಾತ್ರ, ಅದ್ರಲ್ಲಿ ತಾಳ್ಮೆ ಇದ್ದರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ಖಂಡಿತವಾಗ್ಲೂ ಬಿಸ್ನೆಸ್ಸಲ್ಲಿ ನಾವು ಏಳಿಗೆ ಆಗೋಕ್ಕೆ ಆಗಲ್ಲ. ಮನೆಯಲ್ಲಿ ಕೂತ್ಕೊಂಡು ಒಂದು 500 ರೂಪಾಯಿ ಖರ್ಚು ಮಾಡಿ ಕಾಫಿ ಮಾಡಿಕೊಂಡು ಅದ್ರ ಜೊತೆಗೆ ಒಂದೆರಡು ಬಿಸ್ಕೆಟ್ ತೊಗೊಂಡು ಬೆಳಗಿನ ಜಾವ 4 ಗಂಟೆ ರಾತ್ರಿಗೆ ಹೋಗಿ APMC ತರಕಾರಿ ಮಾರ್ಕೆಟ್ಗೆಲ್ಲ ನಾನು 6 ಗಂಟೆ ತನಕ ವ್ಯಾಪಾರ ಮಾಡ್ಕೊಂಡು ಬರ್ತೀನಿ ಅಂತಂದ್ರೂ ಮಿನಿಮಮ್ 2000 ರೂಪಾಯಿ ನನ್ನ ಜೋಬಲ್ಲೇ ಇರುತ್ತೆ. ಅದಂತೂ ನಿಜಾನೇ. ಯಾಕೆಂದರೆ ಬಿಸ್ನೆಸ್ಸಲ್ಲಿ ನಾವು ಮಾತಾಡೋ ಕಲೆ ಮುಖ್ಯ, ನಮ್ಮ ಶ್ರಮ ಮುಖ್ಯ ಹೊರತು ಕೂತ ಜಾಗದಲ್ಲಿ ಯಾವುದೂ ಬರೋದಿಲ್ಲ.
ಎಷ್ಟೋ ಜನ ಮನೇಲಿ ಬಟ್ಟೆ ವ್ಯಾಪಾರ ಮಾಡ್ತಾರೆ, ಮನೆಯಲ್ಲೇ ಪಾರ್ಲರ್ ಇಟ್ಕೊಂಡಿರ್ತಾರೆ, ಮನೆಯಲ್ಲೇ ನೈಟಿಗಳಾಗಿರ್ಬೋದು, ಪೆಟಿಕೋಟ್ ಆಗಿರ್ಬೋದು, ಕಾಚ, ಬ್ರಾಗಳು, ಪುಟ್ಟ ಪುಟ್ಟ ಮಕ್ಕಳುಗಳಿಗೆ ಲೆಗಿನ್ಸ್ಗಳಾಗಿರ್ಬೋದು, ಎಲ್ಲನೂ ಸಹ ಪ್ರತಿಯೊಂದು ಮನೆಯಲ್ಲಿ ಮಾಡ್ತಾರೆ. ಎಷ್ಟೋ ಜನ ಗೊತ್ತಿಲ್ಲ, ದೊಡ್ಡ ದೊಡ್ಡ ಅಂಗಡಿಗಳು ಸಿಗದೇ ಇರೋವಂಥದ್ದು ಸಣ್ಣ ಪುಟ್ಟ ಅಂಗಡಿಗಳಿಗೆ ಸಿಗುತ್ತೆ. ಅದು ದೊಡ್ಡ ಅಂಗಡಿಗಿಂತ ಕಡಿಮೆ ಬೆಲೆಯಲ್ಲೇ ಚೆನ್ನಾಗಿರೋ ಕ್ವಾಲಿಟಿಗಳು ಸಿಗುತ್ತೆ. ಅದಕ್ಕೆ ಕಾರಣ ಏನಂದರೆ ಹೊರಗಡೆ ಬಲ್ಕಾಗಿ ತಗೊಂಬಂದರೆ ಮಾತ್ರ. ಬಲ್ಕಾಗಿ ಅಂದರೆ ಒಂದು ಡಜನ್ಗೆ ಒಂದು ಡಜನ್ ತೊಗೋಬೇಕು, ಇಷ್ಟೇ ರೇಟು ಅಂತ ಇರುತ್ತೆ. ಬೇರೆ ಬೇರೆ ಕಲರ್ಸ್ ಇರುತ್ತೆ, ಇಷ್ಟೇ ರೇಟು, ಒಂದು ಡಜನ್ ತೊಗೋಬೇಕು. ಅದೇ ನೀನು ಒಂಟಿ ತೊಗೊಂಡ್ರೆ ರೇಟ್ ಜಾಸ್ತಿ ಇರುತ್ತೆ. ಆ ರೀತಿ ನೀವು ಹೋಲ್ಸೇಲ್ ಅಂಗಡಿಗಳಲ್ಲಿ ಬೆಂಗಳೂರು, ಸೂರತ್ತು ಈ ಥರ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ನೀವು ಹೋಗಿ ತೊಗೊಬಂದರೆ ನಿಮ್ಗೆ ಒಳ್ಳೆ ಉಳಿತಾಯ. ಅದ್ರ ಜೊತೆಗೆ ರೇಷ್ಮೆ ಸೀರೆ ವ್ಯಾಪಾರ ಮಾಡ್ಬೋದು ಖಂಡಿತವಾಗ್ಲೂ. ನನಗೆ ರೇಷ್ಮೆ ಸೀರೆ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, ನನಗೆ ಸುತ್ತಮುತ್ತ ಇಲ್ಲಿ ಏನಿದೆಯೋ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಸ್ನೇಹಿತೆ ಒಬ್ಬರು ಟೈಲರಿಂಗು ಜಸ್ಟ್ ಮನೆ ಅಳತೆಗೆ ಅಂದ್ಕೊಂಡು ಅವರು ಟೈಲರ್ ಶುರು ಮಾಡಿದ್ದು. ಇವತ್ತು ಮೊಬೈಲ್ ಒಂದು ಪ್ಯಾಟ್ರನ್ ತೋರಿಸಿದ್ರೆ ಸಾಕು, ನನಗೆ ಈ ಥರ ಹೊಲ್ಕೊಡಿ ಅಂತಂದ್ರೆ ಸೇಮ್ ಡಿಟ್ಟೋ ಚೆನ್ನಾಗಿ ಹೊಲ್ಕೊಡ್ತಾರೆ, ಅದೇ ಥರನೇ ಹೊಲ್ಕೊಡ್ತಾರೆ. ಏನೇ ಆಗಿರಲಿ ನಿಂತ ಜಾಗದಲ್ಲೇ ಇದು ಸರಿ ಇಲ್ಲ, ಇದನ್ನು ತೆಗೆದುಕೊಡಿ, ಇದು ರೆಡಿ ಮಾಡಿಕೊಡ್ತೀನಿ ಅಂತ ಮಾಡಿಕೊಡ್ತಾರೆ. ಅದು ಟೈಲರ್ದು. ಟೈಲರೇ ಆಗಿರಲಿ, ಮನೆ ಅಡುಗೆ ಕೆಲಸನೇ ಆಗಿರಲಿ, ಸ್ವಲ್ಪ ಅಯ್ಯೋ ನಾನು ಎಷ್ಟು ಮಾಡಿದ್ರು ಅಷ್ಟೇ ಅಲ್ವಾ, ಇವ್ರಿಗೆಲ್ಲ ಇವ್ರ ಕತೆ ಕಂತೆ ಪುರಾಣಗಳು ಇವ್ರದ್ದೇನೆ ಅಂತ ಅನ್ನೋದಲ್ಲ. ಸ್ವಲ್ಪ ತಾಳ್ಮೆ ವಹಿಸಿದ್ರೆ ಯಾವ ಬಿಸ್ನೆಸ್ಸಲ್ಲಾದರೂ ಸಹ ನಾವು ಲಾಭ ಪಡಿಬೋದು. ಮನೆಯಿಂದನೇ ಚಕ್ಲಿ ಮಾಡ್ಬೋದು, ಕೋಡ್ಬಳೆ ಮಾಡ್ಬೋದು, ಮಿಕ್ಸ್ಚರ್ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು. ಒಬ್ಬಟ್ಟಲ್ಲಿ ಎಷ್ಟು ವೆರೈಟೀಸ್ ಆಫ್ ಒಬ್ಬಟ್ಟಿರುತ್ತೆ. ಇವತ್ತು ಕಜ್ಜಾಯ ಮಾಡೋದು ಎಷ್ಟು ಜನಕ್ಕೆ ಗೊತ್ತಿದೆ ಕಜ್ಜಾಯ ಮಾಡೋದು? ಖಂಡಿತ ಕಜ್ಜಾಯ ಉರಕ್ಕಿ ತಂಬಿಟ್ಟು ಯಾರಿಗೆ ಮಾಡ್ತಾರೆ ಇವತ್ತು? ಖಂಡಿತವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಉರಕ್ಕಿ ತಂಬಿಟ್ಟು ಅಂದರೆ ಏನು ಅಂತ ಅಂದ್ಕೊಳ್ತಾರೆ. ಕಜ್ಜಾಯ ಯಾರಿಗೆ ಗೊತ್ತಿದೆ ಇವತ್ತು? ಖಂಡಿತವಾಗ್ಲೂ ಅದನ್ನೆಲ್ಲ ನಿಮಗೆ ಗೊತ್ತಿರುವಂಥ ಹಳೇ ಹಳೆ ತಿಂಡಿಗಳನ್ನ ನೀವು ಮಾಡಿಕೊಡೋದೇ ಆದರೆ ಒಳ್ಳೆಯ ಬಿಸ್ನೆಸ್ ಇರುತ್ತೆ. ಅದರ ಜೊತೆಗೆ ಮನೇಲೇ ಕೂತ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು. ಕೆಲವೊಂದು ನನಗೆ ಗೊತ್ತಿರೋಷ್ಟು ನಾನು ಮಾತಾಡಿದ್ದೀನಿ. ಇನ್ನೂ ಹೆಚ್ಚಿನ ವಿಷಯಕ್ಕೆ ನಾಳೆ ಮಾತಾಡ್ತೀನಿ ಸ್ನೇಹಿತರೆ. ಹೇಗಿತ್ತು ಇವತ್ತೊಂದು ಚಿಕನ್ ಸಾಂಬಾರು ಮಾತುಕತೆ? ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮನೇಲಿ ಕೂತು ಟೈಮ್ ವೇಸ್ಟ್ ಮಾಡೋದು ಬೇಡ, ಮನೆಯಿಂದಲೇ ಶುರು ಮಾಡೋಣ, ಝೀರೋಯಿಂದ ಹೀರೋ ಆಗೋಣ, ಆಯಿತಾ? ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.